ಘಟನೆ ಅತ್ಯಂತ ದುರದೃಷ್ಟಕರವಾದದ್ದು ಆಘಾತಕರವಾದದ್ದು ಪ್ರತಿಭಟನೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕು ಕೊಟ್ಟಿದ್ದಾರೆ ಆದರೆ ಈ ರೀತಿ ಅಲ್ಲ ಕಾನೂನು ಬಾಹಿರವಾಗಿ ಭಯೋತ್ಪಾದನೆಯ ರೀತಿ ಮಾಡುವಂತ ಪ್ರಕ್ರಿಯೆ ನಿನ್ನೆ ನಡೆದಂತ ಘಟನೆ ಇದು ಯಾವ ನಾಗರಿಕ ಯಾವ ಕಾನೂನು ಕೂಡ ಒಪ್ಪದಾರದಂತ ಘಟನೆ ಇದು ಸೊ ಯಾರು ಇದನ್ನ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ ಈ ಬರೇ ಒಂದು ಐದಾರು ಜನ ಹುಡುಗರು ಅಥವಾ ಒಬ್ಬ ಹುಡುಗಿ ಮಾಡಿದಂತಹದ್ದು ಅಲ್ಲ ಇದರ ಹಿಂದೆ ಬಹಳ ದೊಡ್ಡ ಶಕ್ತಿ ಒಂದು ಇದೆ ನನಗೆ ಅನ್ಸುತ್ತೆ ಕಾಂಗ್ರೆಸ್ನವರೇ ಕುತಂತ್ರ ಇದ್ರು ಇರಬಹುದು ಬುದ್ಧಿಜೀವಿಗಳ ಮೂಲಕ ಇದನ್ನ ಮಾಡಿಸಿದ್ದಾರೆ ಅಂತನ್ನುವಂತಹದ್ದು ಇರಬಹುದು ಸೊ ಗಂಭೀರವಾಗಿ ತಗೊಂಡು ಅಂದ್ರೆ ನಾಳೆ ಇದೇ ಮಾದರಿಯಲ್ಲಿ ಭಯೋತ್ಪಾದಕರು ಕೂಡ ಒಳಗಡೆ ಪ್ರವೇಶ ಮಾಡಬಹುದು ಅಂತ ಒಂದು ದಾರಿ ಸೊ ಇದು ಸರಿಯಲ್ಲ ಅಂತನಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಮತ್ತು ಪ್ರತಾಪ್ ಸಿಂಹ ಮೈಸೂರಿನ ಏನು ಎಂ ಪಿ ಅವರು ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಪ್ರತಾಪ್ ಸಿಂಹ ಯಾರು ಅಂತ ಅನ್ನೋದು ಇಡೀ ಕರ್ನಾಟಕದ ಪ್ರತಿಯೊಬ್ಬ ವ್ಯಕ್ತಿ ಗೊತ್ತಿದೆ ಅತ್ಯಂತ ದೇಶಭಕ್ತ ಇದ್ದಾರೆ ರಾಷ್ಟ್ರ ಭಕ್ತ ಇದ್ದಾರೆ ಸೊ ಒಂದು ಇಂಚು ಕೂಡ ರಾಷ್ಟ್ರದ ಮೇಲೆ ಯಾವುದೇ ಕಲಂಕ ಬಂತು ಅಂದ್ರೆ ಅದಕ್ಕೆ ಉತ್ತರ ಕೊಡುವಂತಹ ಒಬ್ಬ ಎಂ ಪಿ ಯಾರು ಇದ್ರೆ ಅವರು ಪ್ರತಾಪ್ ಸಿಂಗ್ ಇದ್ದಾರೆ ಅವರು ಅವ್ರ ಮೇಲೆ ಟಾರ್ಗೆಟ್ ಮಾಡುವಂತದ್ದು ಅವರನ್ನ ತಪ್ಪು ಮುಡ್ಕೋ ಅವ್ರ ಮೇಲೆ ಒಂದು ಆಪಾದನೆ ಮಾಡುವಂತದ್ದು ಸರಿಯಲ್ಲ ಅನ್ನುವಂತದ್ದು ನಾನು ತೋರಿಸುವಂಗೆ ಸರಿ ಹೋರಾಟ ದೊಡ್ಡದೇ ಆಗದೆ ಇರಬಹುದು ಆದ್ರೆ ಇದು ಚಿಕ್ಕ ಚಿಕ್ಕಮಟ್ಟದ ಆಗಿದೆಯಲ್ಲ ಬಹುಶಃ ಲಿಂಕ್ ಇರಬಹುದ ಅದು ಅದು ಪೆನ್ನು ಯಾರು ಖಲಿಸ್ತಾನದ ಲೀಡರ್ ಅವನು ಹಿಂದೆನೆ ಹೇಳಿದ್ದ ನಾವು ಇಪ್ಪತ್ತೆರಡು ವರ್ಷದ ಹಿಂದೆ ನಡೆದಂತ ಸಂಸತ್ ಭವನದ ದಾಳಿಯ ಒಳಗಡೆನೆ ಸಂಸತ್ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತನ್ನುವಂತ ಹೇಳಿಕೆಗೆ ಮತ್ತು ನಿನ್ನೆ ನಡೆದಂತ ಘಟನೆಗೆ ಎಲ್ಲೋ ಒಂದ್ ಕಡೆ ಲಿಂಕ್ ಕಾಣಿಸ್ತಾ ಇದೆ ಸೊ ಖಲಿಸ್ತಾನದ ಸಂಬಂಧಪಟ್ಟ ಕೂಡ ತನಿಖೆ ಆಗಬೇಕು ಅಂತನ್ನುವಂತ ಹೇಳ್ತೀನಿ ನಿಶ್ಚಿತ ಹೇಳ್ತೀನಿ ಇದು ಬಹಳ ದೇಶದ್ರೋಹಿ ದೇಶಕ್ಕೆ ಅಪಾಯಕಾರಿಯಾದಂತ ಘಟನೆ ಇದು ಸೊ ಖಲಿಸ್ತಾನದ ಲಿಂಕ್ ಅಕಸ್ಮಾತ್ ಇದನ್ನ ಏನಾದ್ರೂ ಬಹಿರಂಗ ಆದ್ರೆ ಬಹಳ ದೊಡ್ಡ ಅಪಾಯಕಾರಿ ಬೆಳವಣಿಗೆ ಇದು ಸೊ ಈ ಆರು ಜನರನ್ನ ಇನ್ಯಾವುದೋ ಬೇರೆ ಬೇರೆ ಶಿಕ್ಷೆ ಜೈಲು ಅಲ್ಲ ಇವರನ್ನ ಡೈರೆಕ್ಟ್ ಎನ್ಕೌಂಟರ್ ಮಾಡಬೇಕು ಅಂತ ಕೂಡ ಯಾಕೆ ಹೇಳ್ತಾರೆ ಪ್ರತಿಯೊಂದು ಲೋಕಸಭಾ ಚುನಾವಣೆ ಲೋಕಸಭಾ ಚುನಾವಣೆ ಇರಬಹುದು ಅಥವಾ ಇನ್ಯಾವುದೇ ಚುನಾವಣೆ ಸಮಯದಲ್ಲಿ ಇದು ಆಗತ್ತೆ ಮಾಡ್ತಾರೆ ಅಂತನ್ನುವಂತಹದ್ದು ಊಹಾಕು ಇದು ಕಾಲ್ಪನಿಕ ಬಾತು ಇದೆ ಹಾಗೆ ಜೋಡಿಸುವಂತದ್ದು ಇದು ಸರಿಯಲ್ಲ ಹಾಗೆ ಇತ್ತಂದ್ರೆ ಜನ ನಿಶ್ಚಯ ಮಾಡಲಿ ಮತದಾರ ನಿಶ್ಚಯ ಮಾಡಲಿ ಸೊ ಮತದಾರ ಯಾಕೆ ಇವತ್ತು ಮೋದಿ ಪರವಾಗಿ ಅಂದ್ರೆ ರಾಷ್ಟ್ರದ ಪರವಾಗಿದೆ ರಾಷ್ಟ್ರೀಯತೆ ಪರವಾಗಿದ್ದಾರೆ ದೇಶದ ದೇಶದ ಹಿತದೃಷ್ಟಿಯಿಂದ ಪರವಾಗಿದೆ ಇಂತಹ ಘಟನೆಗಳು ಅದರ ಅದಕ್ಕಾಗಿ ಮಾಡತಾರೆ ಅಂತನ್ನುವಂಥದ್ದು ಹಸಿ ಸುಳ್ಳು ತಪ್ಪು ಅಂತ ಸರಿ ಆಚರಣೆ ಆರು ಜನ ಅದು ಅದು ಒಂದು ಆಘಾತಕಾರಿ ಆರು ಜನ ಬೇರೆ ಬೇರೆ ರಾಜ್ಯದವರು ಇವರೆಲ್ಲ ಒಟ್ಟಾದ್ರೆ ಹಾಗೆ ಒಂದೇ ಕಡೆ ಸೇರಿದ್ರೆ ಹಾಗೆ ಒಂದೇ ವಿಚಾರವಾಗಿ ಬಂದ್ರೆ ಹೇಗೆ ಅಂತದ್ದು ಕೂಡ ಬಹಳ ಒಂಥರ ಆಘಾತಕಾರಿನೇ ಸೊ ಇದು ವ್ಯವಸ್ಥಿತವಾಗಿ ಜೆ ಯು ಮಾದರಿಯಲ್ಲೇ ಜಯ ಎನ್ನು ಹೇಗೆ ಜಿಂದಾ ಹೇ ಅಫಲ್ ತೈರಿ ಕಾತಿಲ್ ಕೌನ್ ಹೇ ಅಂತ ಏನಾದ್ರೂ ಅವ್ರ ದೇಶದ್ರೋಹಿ ಘೋಷಣೆ ಹಾಕಿದ್ರು ಅದೇ ಮಾದರಿಯಲ್ಲೇ ನಡೆದಂತ ಘಟನೆಗಳಿದಾವೆ ಸೊ ಇವರಿಗೆ ಮೋದಿ ಟಾರ್ಗೆಟ್ ಇವರಿಗೆ ರಾಷ್ಟ್ರ ದೇಶಭಕ್ತಿ ಟಾರ್ಗೆಟ್ ಇದೆ ಸೊ ಗೊಂದಲ ಸೃಷ್ಟಿ ಮಾಡುವಂತಹದ್ದು ಭಯವನ್ನು ಉತ್ಪ ಉತ್ಪನ್ನ ಮಾಡುವಂತಹದ್ದು ಮತ್ತು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಡಿಸುವಂತ ಒಂದು ಕೆಟ್ಟ ಅಪಪ್ರಚಾರ ಮಾಡುವಂತ ಪ್ರವೃತ್ತಿ ಇದರ ಹಿಂದೆ ಇದೆ ಇದು ಆಘಾತಕಾರಿನೇ ಬರೇ ಅಪಪ್ರಚಾರ ಆಘಾತ ಅನ್ನೋಕ್ಕಿಂತ ಬಹಳ ದೊಡ್ಡ ಅನಾಹುತ ಈ ಈ ರೀತಿಯ ಪ್ರಸಂಗಗಳು ಆಗಬಾರದು ಅಂತನ್ನುವಂಥದ್ದು ನಾನೇ ಬೆಂಗಳೂರಿನಿಂದ ಮಂಗಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ